Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S Fashion Tech. Friends, previous ವಿಡಿಯೋದಲ್ಲಿ ನಾನು ಅಳತೆ ಬ್ಲೌಸ್ ಪ್ರಕಾರ ಅಳತೆ ತೆಗೆಯೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಅದ್ರ ಪ್ರಕಾರ ಹೇಗೆ ಕಟ್ಟಿಂಗ್ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ನಾನು ಆಲ್ರೆಡಿ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಯಾವ ರೀತಿ ಮೆಜರ್ಮೆಂಟು ಇಟ್ಬಿಟ್ಟು ಕಟಿಂಗ್ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನಿನ್ನೆ ಪ್ರೀವಿಯಸ್ ವಿಡಿಯೋದಲ್ಲಿ ಈ ಒಂದು ಮೆಜರ್ಮೆಂಟ್ನ ನಾನು ತೆಗೆಯೋದು ಹೇಳ್ಕೊಟ್ಟಿದ್ದೆ ಅಳತೆ ಬ್ಲೌಸಿಂದ. ಸೊ ಫಸ್ಟು ನಾನಿಲ್ಲಿ ಬ್ಯಾಕ್ ಸೈಡಿಂದು ಏನಿದೆ ಅದ್ರ ಕಟ್ಟಿಂಗು ಏನಿದೆ ಅದ್ರ ಬಗ್ಗೆ ವಿವರಣೆ ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಫಸ್ಟು ಫುಲ್ಲು ಲೆಂತ್ ಏನಿದೆ ಅದನ್ನು ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಫಸ್ಟು ರೆಡಿ ಅವ್ರದ್ದು ಲೆಂತು ಬ್ಯಾಕ್ ಸೈಡು ಹದಿನಾಲ್ಕು ಕಾಲಿದೆ. ಮತ್ತು ಇಲ್ಲಿ ಮೇಲ್ಗಡೆ ಅರ್ಧ ಇಂಚು ಹೊಲಿಯೋದಕ್ಕೆ, ಕೆಳಗಡೆ ಅರ್ಧ ಇಂಚು ಹೊಲಿಯೋದಕ್ಕೆ. ಸೊ ಇದಿಷ್ಟು ಸೇರಿಸಿ ಎಷ್ಟಾಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಒಟ್ಟು ಹದಿನೈದು ಕಾಲು ಇಂಚು ಲೆಂತು ಬರುತ್ತೆ. ಸೊ ಕೆಳಗಡೆ ಕಾಲು ಇಂಚು ಸೀವಿಂಗ್ಸಿಗೆ ಅಂತ ಹೋಗುತ್ತೆ, ಅರ್ಧ ಇಂಚು ಕೆಳಗಡೆ ಅರ್ಧ ಇಂಚು ಸೀವಿಂಗ್ಸಿಗೆ ಹೋದರೆ ಇಲ್ಲಿ ರೆಡಿ ಅನ್ನೋದು ಹದಿನಾಲ್ಕು ಕಾಲಿಗೆ ಬೇಕು. ಮತ್ತು ಇಲ್ಲಿ ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಇಟ್ಟು ಫುಲ್ಲು ಲೆಂತು ಹದಿನೈದು ಕಾಲಿಗೆ ನಾನಿಲ್ಲಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಇಲ್ಲಿ ಫುಲ್ ಲೆಂತ್ ಆದಮೇಲೆ ಶೋಲ್ಡರ್ ಬರ್ಕೊಂಡಿದ್ದೀನಿ. ಶೋಲ್ಡರ್ ಪ್ರಕಾರ ಹನ್ನೆರಡು ಇಂಚಿದೆ ಇವ್ರದ್ದು. ಸೊ ಹನ್ನೆರಡು ಇಂಚಲ್ಲಿ ಅರ್ಧ ಮಾಡಿದಾಗ ಆರು ಇಂಚು ಶೋಲ್ಡರು ನಾವು ಇಲ್ಲಿ ಇಡಬೇಕು. ಯಾಕೆ ಅಂತಂದರೆ ನಾವು ಇದನ್ನು ಫೋಲ್ಡಿಂಗು ಎರಡು ಲೇಯರ್ ಇರೋದ್ರಿಂದ ಆರು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಸೊ ನೋಡಿ, ನಾನಿಲ್ಲಿ ಆರು ಇಂಚು ಶೋಲ್ಡರ್ನ ಇಟ್ಬಿಟ್ಟು ಇಲ್ಲಿ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಸೊ ಈ ಶೋಲ್ಡರ್ ಆದಮೇಲೆ ನೆಕ್ ಬಿಡ್ತು ನೆಕ್ ಬಿಡ್ತು ನಮಗಲ್ಲಿ ಆರೂವರೆ ಇಂಚ್ ಬಂದಿತ್ತು. ಅದರಲ್ಲಿ ಮೈನಸ್ ಅರ್ಧ ಇಂಚು ಮಾಡಿದರೆ ಆರು ಇಂಚು ಉಳಿಯುತ್ತೆ. ಆರೂವರೆಯಲ್ಲಿ ಅರ್ಧ ಹೋದರೆ ಆರು ಇಂಚು ಉಳಿಯುತ್ತೆ. ಸೊ ಅದನ್ನು ಎರಡರಿಂದ ಡಿವೈಡೆಡ್ ಮಾಡಿದಾಗ ಮೂರು ಇಂಚು ನೆಕ್ ಬಿಡ್ತು ಸಿಗುತ್ತೆ. ಸೊ ಅದೇ ಪ್ರಕಾರ ನಾನಿಲ್ಲಿ ನೆಕ್ ಬಿಡ್ತು ಅನ್ನೋದನ್ನು ಮೂರು ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಇಲ್ಲಿಗೆ ಮೂರು ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ ಬಿಡ್ತು ಕರೆಕ್ಟಾಗಿ ಅಲ್ಲಿ ಏನು ತೊಗೊಂಡಿದ್ದೀವಿ ಲೆಕ್ಕ ಅದೇ ಪ್ರಕಾರನೇ ಇಟ್ಟಿದ್ದೀನಿ. ನೆಕ್ಸ್ಟ್ ಬಂದು ನೆಕ್ ಡೀಪ್. ನೆಕ್ ಡೀಪ್ ಅವ್ರದ್ದು ಒಂಬತ್ತುವರೆ ರೆಡಿ ಇದೆ. ಅದಕ್ಕೆ ಸೀವಿಂಗ್ಸಿಗೆ ಅಂತ ಮೇಲ್ಗಡೆ ಅರ್ಧ ಇಂಚು ಬೇಕಾಗುತ್ತೆ. ಹಾಗಾಗಿ ಒಂಬತ್ತುವರೆ ಪ್ಲಸ್ ಅರ್ಧ ಹತ್ತು ಇಂಚು. ಸೊ ನಾನಿಲ್ಲಿ ಹತ್ತು ಇಂಚು ಯಾವ ರೀತಿ ತೊಗೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಈ ಒಂದು ಎಡ್ಜ್ ಏನಿದೆ ಇಲ್ಲಿಂದ ಇಲ್ಲಿವರೆಗೂ ನಾನು ಹತ್ತು ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಸೊ ರೌಂಡ್ ನೆಕ್ ಬೇಕು ಅಂತ ಹೇಳಿದರು, ಹಾಗಾಗಿ ಇಲ್ಲಿ ಒಂದು ಮೂರು ಕಾಲ್ವರೆಗೂ ತೊಗೊಂಡಿದ್ದೀನಿ ನಾನು ವಿಡ್ತು. ಇಲ್ಲಿ ಕೆಳಗಡೆ ಅರ್ಧ ಇಂಚು ಅಥವಾ ಕಾಲು ಇಂಚು ಎಕ್ಸ್ಟ್ರಾ ತೊಗೋಬೋದು. ಮೇಲ್ಗಡೆ ಮೂರು ಇಂಚು ತೊಗೊಂಡಿದ್ದೀವಿ ನೆಕ್ ವಿಡ್ತು, ಕೆಳಗಡೆ ಮೂರು ಕಾಲು ಇಂಚು ನೆಕ್ ವಿಡ್ತು. ಬ್ರಾಡ್ ಬೇಡ ಅಂದರೆ ಕಡಿಮೆ ಇಡಿ, ಬ್ರಾಡ್ ಬೇಕು ಅಂದರೆ ನೀವು ನಾಲ್ಕು ಇಂಚುವರೆಗೂ ಹೋಗ್ಬೋದು.
ನೆಕ್ಸ್ಟ್ ಇಲ್ಲಿ ಬ್ಯಾಕ್ ಚೆಸ್ಟ್ ಹಿಂದ್ಗಡೆ ಏನಿದೆ ಅಪ್ಪರ್ ಚೆಸ್ಟ್ ಅದ್ರ ಅಳತೆ ಪ್ರಕಾರ ಇಪ್ಪತ್ತು ಇಂಚು ಬಂದಿತ್ತು. ಸೊ ಅದನ್ನು ಡಿವೈಡೆಡ್ ಬೈ ಟೂ ಮಾಡಿದಾಗ ಟೆನ್ ಇಂಚು ಬರುತ್ತೆ. ಹತ್ತು ಇಂಚು ನಾವು ಇಡಬೇಕು. ಸೊ ಈ ಒಂದು ಲೆಕ್ಕ ಇಲ್ಲಿ ತಗೊಂಡಾಗ ಸೊ ಇದ್ರ ಪ್ರಕಾರ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ಹತ್ತು ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಇಲ್ಲಿ ನಿಮಗೆ ಮಾರ್ಜಿನ್ ಎಷ್ಟು ಬೇಕಾದರೂ ಇಟ್ಕೋಬೋದು. ನಾನಿಲ್ಲಿ ಒಂದು ಮುಕ್ಕಾಲು ಇಂಚು ಮಾರ್ಜಿನ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲಿಂದ ಹತ್ತು ಇಂಚು ಪ್ಲಸ್ ಒಂದು ಮುಕ್ಕಾಲು ಇಂಚು ಅಲ್ಲಿ ಏನು ಬರ್ಕೊಂಡಿದ್ದೀವಿ ಅದೇ ಥರ ಅದೇ ಥರನೇ ಮಾರ್ಕಿಂಗ್ ಅನ್ನೋದು ಮಾಡಬೇಕು. ಕೆಳಗಡೆ ವೇಸ್ಟ್ ಅನ್ನೋದು ಇಲ್ಲಿ ಏಳು ಮುಕ್ಕಾಲು ಇಂಚು ಬಂದಿದೆ. ಕೆಳಗಡೆ ಇಲ್ಲಿ ಏಳು ಮುಕ್ಕಾಲು ಇಂಚು ಅನ್ನೋದು ವೇಸ್ಟ್ ಇದೆ. ಹಾಗಾಗಿ ಫಸ್ಟು ನಾವಿಲ್ಲಿ ಏಳು ಏಳು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ಟಕ್ಸಿಗೆ ಅಂತ ಒಂದು ಇಂಚು ಮತ್ತು ಒಂದು ಮುಕ್ಕಾಲು ನಾನಿಲ್ಲಿ ಎಕ್ಸ್ಟ್ರಾನೇ ಇಟ್ಕೊಂಡಿರ್ತೀನಿ ಯಾವಾಗಲೂ, ಆಮೇಲೆ ಕಟ್ ಮಾಡ್ಕೊತೀನಿ. ಸೊ ಇಲ್ಲಿ ಒಂದು ಮುಕ್ಕಾಲು ಇಂಚು ಎಕ್ಸ್ಟ್ರಾ ಇಡ್ತೀನಿ ಫ್ರೆಂಡ್ಸ್. ಆಮೇಲೆ ಟಕ್ಸ್ ಬೇಕಾದ್ರೆ ಜಾಸ್ತಿ ನೀವು ಹಿಡಿಬೋದು. ಸೊ ಈಗ ಆರ್ಮ್ ಡೌನ್, ಈ ಆರ್ಮ್ ಡೌನ್ ಪ್ರಕಾರ ಐದೂವರೆ ಇಂಚು ಇಳಿಸ್ಬೇಕು. ಪ್ಲಸ್ ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಸೇರಿಸಿ ಆರು ಇಂಚು ನೀವು ಡೌನ್ ಮಾಡ್ಕೊಬೇಕು ಆರ್ಮ್ ಹೋಲು. ಸೊ ನಾನು ಇಲ್ಲಿ ಆರು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿಂದ ಆರು ಇಂಚಿಗೆ ನಾನಿಲ್ಲಿ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಮಾರ್ಕ್ ಮಾಡ್ಕೊಬೇಕು ಎಲ್ ಶೇಪಲ್ಲಿ. ಇದು ಕೂಡ ಈ ಸ್ವಲ್ಪ ಕ್ರಾಸ್ ಬರಬೇಕಿಲ್ಲಿ, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚಷ್ಟು ಕ್ರಾಸಿಂಗ್ ಬರಬೇಕು. ಅಂದರೆ ಇಲ್ಲಿ ಸ್ಟ್ರೈಟ್ ಏನಿದೆ ಇಟ್ಟರೆ ಸ್ಟ್ರೈಟ್ ಬರುತ್ತೆ. ಸೊ ನಾನು ಇಲ್ಲಿ ಅರ್ಧ ಇಂಚು ಒಳಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಕ್ರಾಸ್ ಲೈನ್ ಹಾಕೊತೀನಿ. ಮತ್ತು ಈ ಒಂದು ಮೂಲೆ ಏನಿದೆ ಈ ಕಡೆ ಸೈಡು, ಅಲ್ಲಿಂದ ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ನಾನು ಶೇಪನ್ನು ತೆಗ್ದಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ಇವ್ರದ್ದು ಆರ್ಮೋಲು ಒಂಬತ್ತು ಮುಕ್ಕಾಲು ಇಂಚಿದೆ. ಸೊ ಒಂಬತ್ತು ಮುಕ್ಕಾಲು ಇಂಚು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಸೊ ಇಲ್ಲಿ ಸೀವಿಂಗ್ಸಿಗೆ ಅಂತ ಅರ್ಧ ಇಂಚು ಹೋಗುತ್ತೆ, ಈ ಅರ್ಧ ಇಂಚು ಬಿಡಬೇಕು. ಮತ್ತು ಇಲ್ಲಿ ಒಂದು ಮುಕ್ಕಾಲು ಇಂಚು ಏನಿದೆ ಇಲ್ಲಿ ಬರುತ್ತೆ. ಸೊ ಇಲ್ಲಿಂದ ನಾವು ಲೆಕ್ಕ ತಗೋಬೇಕು. ಅರ್ಧ ಇಂಚಲ್ಲಿ ಗ್ಯಾಪಲ್ಲಿ ಹೊಲಿಗೆ ಬರ್ತಾ ಹೋಗುತ್ತೆ, ಹಾಗಾಗಿ ಈ ಒಂದು ಗ್ಯಾಪಲ್ಲೇ ನಾವು ಹಿಡ್ಕೊತ ಹೋಗ್ಬೇಕು ಈ ರೀತಿ. ಸೊ ಈ ರೀತಿ ಗ್ಯಾಪ್ ಬಿಟ್ಬಿಟ್ಟು ನೋಡಿದಾಗ ಇಲ್ಲಿ ಒಂಬತ್ತು ಮುಕ್ಕಾಲು ಇಂಚು ಬರ್ತಾ ಇದೆ. ಒಂಬತ್ತುವರೆ ಬಂದರು ಸಾಕು, ಅವರು ಲೂಸ್ ಆಗುತ್ತೆ ಅಂತ ಹೇಳಿದ್ದಾರೆ ಕಂಕ್ಳು. ಹಾಗಾಗಿ ನಿಮಗಿನ್ನೂ ಕಡಿಮೆ ಬರ್ತಾ ಇದೆ ಅಂದರೆ ಇಲ್ಲಿ ಇಳಿಸ್ಕೊಬೋದು ಈ ರೀತಿ. ಸೊ ಅವರು ಬಗ್ಲಲ್ಲಿ ಲೂಸ್ ಬರುತ್ತೆ ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ಒಂಬತ್ತು ಕಾಲು ಇಂಚು ಇಟ್ಟಿದ್ದೀನಿ.
ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಇಲ್ಲಿ ಒಂಬತ್ತೂವರೆ ಪಾಯಿಂಟ್ ಸಮಥಿಂಗ್ ಬರ್ತಾ ಇದೆ. ಒಂಬತ್ತು ಕಾಲಿಗೆ ಒಂದು ಪಾಯಿಂಟು ಜಾಸ್ತಿ ಬರ್ತಾ ಇದೆ, ಸಾಕಾಗತ್ತೆ. ಸೊ ಇದಿಷ್ಟು ಬ್ಯಾಕ್ ಸೈಡು ಕಟಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದಿಷ್ಟು ಬ್ಯಾಕ್ ಸೈಡು ಕಟಿಂಗು ಫ್ರೆಂಡ್ಸ್. ಈಗ ಫ್ರಂಟ್ ಸೈಡಿಂದು ಯಾವ ರೀತಿ ಕಟಿಂಗ್ ಮಾಡಿದ್ದೀನಿ ಅಂತ ತಿಳಿಸ್ತಾ ಇದ್ದೀನಿ. ಸೊ ಇದು ಏನಿದೆ, ಈ ರೀತಿ ಬಟ್ಟೆನ ನಾವು ಇದು ಈ ಥರ ಇಟ್ಬಿಟ್ಟು ಶೇ ಶೋಲ್ಡರು ಸೇಮ್ ಬರುತ್ತೆ ನೋಡಿ, ಇಲ್ಲಿಂದ ಇಲ್ಲಿಗೆ ಆರು ಇಂಚು. ಸೊ ಅದೇ ರೀತಿ ನಾವು ಇಲ್ಲಿ ಇಟ್ಕೊಂಡ್ಬಿಟ್ಟು ಸೇಮ್ ಇಲ್ಲಿ ಏನು ಕಂಕಳು ಎಲ್ಲ ಬರುತ್ತೆ ಅದನ್ನು ನೀಟಾಗಿ ಮಾರ್ಕ್ ಮಾಡ್ಕೊಬೇಕು. ಮೇಲ್ಗಡೆ ಶೋಲ್ಡರು ಮತ್ತು ಈ ರೀತಿ ಕಟ್ಟಿಂಗ್ ಏನಿದೆ ಅದನ್ನು ಫಸ್ಟ್ ಮಾಡ್ಕೋಬೇಕು. ಇದಿಷ್ಟು ಆದಮೇಲೆ ನಾವು ಚೆಸ್ಟ್ ಏನಿದೆ ಚೆಸ್ಟ್ ಮೆಜರ್ಮೆಂಟು ಅದನ್ನು ನೀವು ಡೈರೆಕ್ಟಾಗಿ ಇಟ್ಕೊಬೋದು. ಮತ್ತು ನೆಕ್ ಶೇಪು ಏನಿದೆ ಅದು ಕೂಡ ಅಲ್ಲೇ ಮಾರ್ಕಿಂಗ್ ಸಿಗ ಸಿಗುತ್ತೆ ಬ್ಯಾಕ್ ಸೈಡಿಂದ. ಸೊ ಫ್ರಂಟ್ ಚೆಸ್ಟ್ ಏನಿದೆ ಅದು ಹತ್ತು ಇಂಚು, ಹತ್ತು ಇಂಚು ಇಲ್ಲಿ ಬರುತ್ತೆ. ಮತ್ತು ಅರ್ಧ ಇಂಚು ಟಕ್ಸಿಗೆ ಅಂತ ಬರುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಮಾರ್ಜಿನಿಗೆ ಅಂತ ನಾನಿಲ್ಲಿ ಒಂದು ಮುಕ್ಕಾಲು ಇಂಚು ಇಟ್ಕೊಂಡಿದ್ದೀನಿ. ಈಗ ಬಸ್ಟ್ ಪಾಯಿಂಟು, ಈ ಬಸ್ಟ್ ಪಾಯಿಂಟು ಹತ್ತು ಮುಕ್ಕಾಲು ಇಂಚು ಇದೆ. ಫುಲ್ ಬಸ್ಟು ಹದಿಮೂರು ಇಂಚು ಅಂತ ಬರ್ಕೊಂಡಿದ್ದೀನಿ. ಅರ್ಧ ಇಂಚು ಸೀಮಿಂಗ್ಸಿಗೆ ಮತ್ತು ಅರ್ಧ ಇಂಚು ಕೆಳಗಡೆ ಸೀಮಿಂಗ್ಸಿಗೆ, ಒಟ್ಟು ಹದಿನಾಲ್ಕು ಇಂಚು. ಸೊ ಹದಿನಾಲ್ಕು ಇಂಚು ನಾವಿಲ್ಲಿ ಇಟ್ಕೊಂಡಿದ್ದೀವಿ ನೋಡಿ. ಹದಿಮೂರು ಮುಕ್ಕಾಲು ಹದಿನಾಲ್ಕು ಇಂಚು ಇಟ್ಟರು ಸಾಕಾಗುತ್ತೆ ಇವರ ಅಳತೆಗೆ. ಸೊ ನೋಡಿ, ನಾನಿಲ್ಲಿ ಹದಿನಾಲ್ಕು ಇಂಚು ಇಟ್ಟಿದ್ದೀನಿ. ಸೊ ಈಗ ಬಸ್ಟ್ ಪಾಯಿಂಟ್ ಏನಿದೆ ಹತ್ತು ಮುಕ್ಕಾಲು ಅಂತ ಹೇಳಿದ್ನಲ್ವ, ಅದನ್ನು ಈ ರೀತಿ ಇಟ್ಕೊಂಡಿದ್ದೀನಿ ನೋಡಿ. ಸೊ ಅಲ್ಲಿ ಬರೋ ಏನು ಬರ್ಕೊಂಡ್ಬಿಡ್ತೀವಿ ಅದ್ರ ಪ್ರಕಾರನೇ ನೀವು ಮಾರ್ಕಿಂಗ್ ಮಾಡ್ತಾ ಹೋದ್ರಾಯ್ತು. ಸೊ ಆಮೇಲೆ ಅವ್ರದ್ದು ಹೆವಿ ಬಸ್ಟ್ ಇರೋದ್ರಿಂದ ಇಲ್ಲಿ ಒಂದು ಕಾಲು ಇಂಚಿಗೆ ನಾನು ಮಾರ್ಜಿನ್ನ ಏನಿದೆ ಮಾರ್ಕಿಂಗು ಮಾಡ್ಕೊಂಡಿದ್ದೀನಿ ಟಕ್ಸ್ ಹಿಡಿಯೋದಕ್ಕೆ ಅಂತ. ಒಂದು ಕಾಲು ಇಂಚು ಈ ಕಡೆ, ಒಂದು ಕಾಲು ಇಂಚು ಈ ಕಡೆ, ಒಂದು ಕಾಲು ಇಂಚು. ಹಾಗಾಗಿ ಇಲ್ಲಿ ಹೆವಿ ಬಸ್ಟ್ ಇರೋದ್ರಿಂದ ಅವರಿಗೆ ಈ ಒಂದು ಸ ಪಾಯಿಂಟ್ ಏನಿದೆ ದೂರ ದೂರ ಇದೆ ಅವ್ರ ಬ್ಲೌಸಲ್ಲಿ, ಅಳತೆ ಬ್ಲೌಸ್ ಪ್ರಕಾರ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿ ಮಧ್ಯ ಏನಿದೆ ಇಲ್ಲಿ ಇಲ್ಲಿಂದ ನಾಲ್ಕೂವರೆ ಇಂಚುವರೆಗೂ ತೊಗೊಂಡಿದ್ದೀನಿ ಅಷ್ಟೇ. ಕೆಲವ್ರದ್ದು ಬಸ್ಟ್ ಕಡಿಮೆ ಇದ್ದಾಗ ಇಲ್ಲಿವರೆಗೂ ಬರುತ್ತೆ ಪಾಯಿಂಟ್ ಅನ್ನೋದು ಇದು ಮಾರ್ಕಿಂಗು. ಇವರು ಹೆವಿ ಬಸ್ಟ್ ಇರೋದ್ರಿಂದ ಇಲ್ಲಿ ನಾಲ್ಕೂವರೆ ಅನ್ನೋದು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಮೂರುವರೆ ಇಂಚು ಸಾಮಾನ್ಯವಾಗಿ ಎಲ್ಲರಿಗೂ ಬರುತ್ತೆ. ಇಲ್ಲೊಂದು ಮೂಲೆ ಏನು ಬರುತ್ತೆ ಈ ಒಂದು ಮೂಲೆ ಕಡೆ ಈ ರೀತಿ ಮೂರುವರೆ ಬರುತ್ತೆ. ಆಮೇಲೆ ಇಲ್ಲಿಂದ ಎರಡು ಕಾಲು ಇಂಚಿಗೆ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೊಂಡಿದ್ದೀನಿ. ಇದಿಷ್ಟು ಫೋರ್ ಟಕ್ಸು ಮಾರ್ಕಿಂಗ್ ಆಯಿತು. ಇದು ಏನಿದೆ ಇದು ಒಳಗಡೆ ತಗೋ ತೆಗಿಬೇಕು. ಫ್ರಂಟು ಬ್ಯಾಕು ನಾವು ಕಂಕ್ಳು ಅನ್ನೋದು ತೆಗೆದೇ ತೆಗಿತೀವಿ. ಫಸ್ಟು ಇದ್ರ ಪ್ರಕಾರ ಮಾರ್ಕಿಂಗ್ ಅನ್ನೋದು ಮಾಡ್ಕೊಂಡಿರ್ತೀವಲ್ವ ಫ್ರೆಂಡ್ಸ್. ಆಮೇಲೆ ನಾವಿಲ್ಲಿ ಈ ರೀತಿ ಒಳಗಡೆ ಸೈಡು ಒಂದು ಅರ್ಧ ಇಂಚು ಗ್ಯಾಪಲ್ಲಿ ಈ ರೀತಿ ಒಳಗಡೆ ತೆಗಿಬೇಕಾಗತ್ತೆ. ಸೊ ಇದನ್ನು ನಾನು ತೆಗ್ದಿದ್ದೀನಿ. ಆಮೇಲೆ ಅವರ ನೆಕ್ ಡೀಪು ಎಷ್ಟಿದೆ ಅದ್ರ ಪ್ರಕಾರ ನಾನು ಮಾರ್ಕ್ ಮಾಡಿದ್ದೀನಿ. ಫ್ರಂಟ್ ಡೀಪು ಏಳುವರೆ ಪ್ಲಸ್ ಅರ್ಧ ಇಂಚು. ನೋಡಿ, ನಾನು ಇಲ್ಲಿ ಲೈನ್ ಹಾಕಿದ್ದೀನಿ. ಇಲ್ಲಿ ನಾನು ಎಂಟು ಇಂಚು ಇಟ್ಟಿದ್ದೀನಿ. ಏಳುವರೆ ಪ್ಲಸ್ ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಎಂಟು ಇಂಚು ಇಟ್ಬಿಟ್ಟು ಎಲ್ ಶೇಪ್ ಮಾಡಿಕೊಂಡು ನಾವು ಈ ಒಂದು ಏನಿದೆ ನೆಕ್ ಶೇಪು ಅದ್ರ ಪ್ರಕಾರ ನಾವು ತೆಗಿಬೇಕು. ಇದು ಅಷ್ಟೇ. ಇಲ್ಲಿ ಏನಿದೆ ಇಲ್ಲಿ ಶೇಪು ಒಂದು ಇಂಚಿಗೆ ಮೇಲ್ಗಡೆ ತಕ್ಕೊಂಬಿಟ್ಟು ಅದು ಶೇಪು ಹಿಂಗೆ ತೆಗೆದ್ರೆ ಆಯಿತು ಫ್ರೆಂಡ್ಸ್. ಸೊ ಇನ್ನು ಇದು ಕಮರ ಏನಿದೆ ಏಳು ಮುಕ್ಕಾಲು ಬರುತ್ತೆ. ಸೊ ಏಳು ಮುಕ್ಕಾಲು ಅನ್ನೋದು ಯಾವಾಗಲೂ ಈ ಒಂದು ಎಡ್ಜ್ ಏನಿದೆ ಈ ಎಡ್ಜಿಂದ ಇಲ್ಲಿವರೆಗೂ ನೀವು ಫಸ್ಟು ಏಳು ಮುಕ್ಕಾಲು ಅನ್ನೋದ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ನೀವು ಅವ್ರದ್ದು ಇದು ಟಕ್ಸ್ ಎಷ್ಟಿದೆ ಎರಡೂವರೆ ಅಂತ ಬರ್ಕೊಂಡಿದ್ವಿ. ಎರಡೂವರೆಗೆ ಇಲ್ಲಿಂದ ಒಂದು ಮುಕ್ಕಾಲು ಅಥವಾ ಎರಡು ಇಟ್ಕೊಂಡಿರಿ. ಆಮೇಲೆ ಹೊಲಿಬೇಕಾದ್ರೆ ಎಕ್ಸ್ಟ್ರಾ ಬಂದರೆ ಕಟ್ ಮಾಡಿ ಹೊಲಿಬೋದು ಫ್ರೆಂಡ್. ಸೊ ಇದಿಷ್ಟು ಫ್ರಂಟ್ ಸೈಡು ಕಟಿಂಗು ನಿಮಗೆ ಯಾವ ರೀತಿ ಮಾಡಿದ್ದೀನಿ ಅಂತ ತಿಳಿಸ್ಕೊಟ್ಟಿದ್ದೀನಿ ಐಡಿಯಾ. ನೆಕ್ಸ್ಟ್ ನಾನೀಗ ಈ ಒಂದು ಪಟ್ಟಿ ಏನಿದೆ ಅದನ್ನು ಅದ್ರ ಬಗ್ಗೆ ಡೀಟೇಲ್ ಕೊಡ್ತೀನಿ. ನೋಡಿ, ಇಲ್ಲಿ ಈ ಕಡೆ ಸೈಡು ಏನಿದೆ ಅದು ಮೂರುವರೆ ಇದೆ, ಈ ಕಡೆ ಸೈಡು ಎರಡೂವರೆ, ಅಂದರೆ ರೆಡಿ ಮೂರು ಇಂಚ್ ಬರಬೇಕು, ಈ ಕಡೆ ಎರಡು ಇಂಚ್ ಬರಬೇಕು. ಸೀವಿಂಗ್ಸಿಗೆ ಅಂತ ಅರ್ಧ ಇಂಚು ಸೇರಿಸ್ಕೋಬೇಕು. ಸೊ ನಾನಿಲ್ಲಿ ಕಟಿಂಗ್ ಮಾಡಿರೋದನ್ನು ತೋರಿಸ್ತೀನಿ ನಿಮಗೆ. ಈ ಶೇಪ್ ಏನಿದೆ ಗುಂಡಿ ಪಟ್ಟಿ ಹತ್ರ ಬರುತ್ತಲ್ವ, ಅದು ಮೂರು ಪ್ಲಸ್ ಅರ್ಧ ಇಂಚು ಮೂರುವರೆ ಇಂಚು ಇಟ್ಟಿದ್ದೀನಿ ಈ ಕಡೆ. ಈ ಕಡೆ ಬಂದು ಎರಡು ಇಂಚು ಪ್ಲಸ್ ಅರ್ಧ ಇಂಚು ಸೀವಿಂಗ್ಸಿಗೆ ಎರಡೂವರೆ ಇಂಚು ಇಟ್ಬಿಟ್ಟು ಇಲ್ಲಿ ಏಳು ಮುಕ್ಕಾಲು ಇಂಚು ಏನು ಬಂದಿತ್ತಲ್ವ ಅಲ್ಲಿ ಮೇಲ್ಗಡೆ, ಸೊ ಅದನ್ನು ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ನೀವು ಅರ್ಧ ಇಂಚು ಬಿಟ್ಕೋಬೇಕು. ಆಮೇಲೆ ಇಲ್ಲಿ ಎರಡೂವರೆ ಇಂಚು ಎಕ್ಸ್ಟ್ರಾ ತೊಗೋಬೇಕು ಫ್ರೆಂಡ್ಸ್. ಅವಾಗ ನಿಮಗೆ ಏನಾದರೂ ಉಳಿದ್ರೆ ಕಟ್ ಮಾಡ್ಕೊಬೋದು ಈ ಕಡೆ. ಇದಿಷ್ಟು ಪಟ್ಟಿ ಆಯಿತು. ಈಗ ಸ್ಲೀವ್ ಕಟಿಂಗ್ ಮಾಡೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವ್ರದ್ದು ಸ್ಲೀವ್ ಲೆಂತ್ ಬಂದುಬಿಟ್ಟು ಹತ್ತೂವರೆ ಇಂಚು ಪ್ಲಸ್ ಅರ್ಧ ಇಂಚು ಸೀವಿಂಗ್ಸಿಗೆ, ಮತ್ತು ಕೆಳಗಡೆ ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಹನ್ನೊಂದೂವರೆ ಇಂಚು ಬಂದಿದೆ. ಸೊ ಅದ್ರ ಪ್ರಕಾರ ನಾನಿಲ್ಲಿ ರೆಡಿ ಲೆಂತು ಏನಿದೆ ಕಟ್ ಮಾಡೋಕ್ಕೆ ಅಂತ ಹನ್ನೊಂದುವರೆ ಇಂಚಿಲ್ಲಿ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಕರೆಕ್ಟಾಗಿ ಹನ್ನೊಂದುವರೆ ಇಂಚು. ಸೊ ಇಲ್ಲಿ ನಾನು ಅವರು ಹತ್ತು ಇಂಚು ಚೆಸ್ಟ್ ಇರೋದ್ರಿಂದ ನಾಲ್ಕು ಇಂಚುವರೆಗೂ ಇಳಿಸ್ಕೊಂಡಿದ್ದೀನಿ. ಈ ಕಂಕಳು ಏನಿದೆ ನಾಲ್ಕು ಇಂಚುವರೆಗೂ ಇಳಿಸ್ಕೊಂಡ್ಬಿಟ್ಟು ಇಲ್ಲಿ ಎರಡೂವರೆ ಇಂಚುವರೆಗೂ ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಅನ್ನೋದನ್ನು ತೊಗೊಂಡಿದ್ದೀನಿ. ಈ ಆರ್ಮೋಲು ಅಷ್ಟೇ, ಅಲ್ಲಿ ಒಂಬತ್ತು ಮುಕ್ಕಾಲು ಇಂಚು ಆರ್ಮೋಲ್ ಬಂದಿದೆ. ನಾವು ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚು ಕಡಿಮೆ ಮಾಡ್ಕೋಬೇಕು. ಸೊ ಒಂಬತ್ತು ಇಂಚು ನಾನು ಇಲ್ಲಿ ಆರ್ಮೋಲ್ ಇಟ್ಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಕೆಳಗಡೆ ಇಲ್ಲಿ ಅವ್ರದ್ದು ಆರ್ಮ್ ರೌಂಡ್ ಬಂದುಬಿಟ್ಟು ಐದು ಮುಕ್ಕಾಲು, ಆರ್ಮ್ ರೌಂಡ್ ಏನಿದೆ ಐದು ಮುಕ್ಕಾಲು ಇಂಚಿದೆ. ಸೊ ಇಲ್ಲಿ ಕೂಡ ಐದು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಎಕ್ಸ್ಟ್ರಾ ಎರಡು ಇಂಚು ಇಟ್ಕೊಬೇಕು ಸೀವಿಂಗ್ಸಿಗೆ ಅಂತ. ಸೊ ಆಮೇಲೆ ಎಕ್ಸ್ಟ್ರಾ ಬಂದಾಗ ನಾವಿಲ್ಲಿ ಹೊಲ್ದಾದ್ಮೇಲೆ ಕಟ್ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ನಾನು ಮಾರ್ಕಿಂಗ್ ಮಾಡಿ ಕಟ್ ಮಾಡಿದ್ದೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.